ಸುಪ್ರೀಂ ಕೋರ್ಟ್ ಆದೇಶದಂತೆ ವಿಳಂಬ ಮಾಡದೆ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿ ನಂತರ ಜಿಲ್ಲಾಡಳಿತ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ಒಂದು ಒಂದು
ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಸೂಕ್ತ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ಮಾಡದೆ ಜಾರಿಗೊಳಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಆದರೂ ರಾಜ್ಯ ಸರ್ಕಾರ ಅದನ್ನು ವಿಳಂಬ ಮಾಡೋದು ಸರಿಯಲ್ಲ ಎಂದು ಡಿಎಸ್ಎಸ್ ಮುಖಂಡರು ಆಕ್ರೋಶವನ್ನ ಹೊರಹಾಕಿದರು.
ಏನು ಮಾಡಿದ್ದಾರೆ ಇದನ್ನ ಒಂದು ಒಂದು ಎರಡು ಸಾ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ತೀರ್ಪನ್ನು ಕೊಟ್ಟಿದೆ. ಒಂದು ಮಾನ್ಯ ಘನತವೆತ್ತ ಸರ್ಕಾರ ಎಲ್ಲದನ್ನು ಕೂಡ ಕುರ್ಚಿ ಕೆಳಗೆ ಹಾಕ್ಕೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಇವತ್ತು ಅವರಿಗೆ ಹೋರಾಟಗಳನ್ನು ಮಾಡಿ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು ಸಿದ್ದರಾಮಯ್ಯನವರು ಅಂತ ಇವತ್ತೇ ನಾವು ಹೇಳ್ತಾ ಇದ್ದೇವೆ. ಎರಡನೇದಾಗಿ ನಾಗವಲ್ಲಿ ಇದು ಒಂದು ನಾಗಮೋಹನ್ ದಾಸ್ ಸಮಿತಿ ಇದನ್ನು ಮಾಡಿ ಎ ಜೆ ಸದಾಶಿವ ಆಯೋಗ ಇದನ್ನ ಓದಿಬಿಟ್ಟು ಏನು ಮಾಡಿದ್ದಾರೆ, ಇದನ್ನ ಮಾಡಿಬಿಟ್ಟು ಇವತ್ತೇ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇದರಲ್ಲಿ ವರ್ಗೀಕರಣ ಮಾಡಿ ಎ ಬಿ ಸಿ ಎಂಟು ವಲಯ ಕಮ್ಯುನಿಟಿ ಅದಕ್ಕೆ ಸಂಬಂಧಪಟ್ಟ ಉಪಜಾತಿಗಳು ಐದು ಪರ್ಸೆಂಟು, ಆಮೇಲೆ ಕೊರ್ಮ, ಕೊರ್ಚ, ಲಂಬಾಣಿ, ಬೋವಿ ಆ ಆ ಜಾತಿಗಳಿಗೆ ಒಂದು ಪರ್ಸೆಂಟನ್ನು ಯಾಕೆ ಜನಸಂಖ್ಯೆ ಆಧಾರದ ಮೇಲೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜನಸಂಖ್ಯೆಗಳ ಆಧಾರದ ಮೇಲೆ.
ಅದೇ ಅಣ್ಣ ಮಾಡಿ ಇವತ್ತು ಮಾಡ್ತೀನಿ ಅಂತ ಹೇಳೋ ನಾನು. ಆ ಫೀಲ್ಡ್ ಆಫೀಸರ್ ಏನೋ ಹೋಗಿದೆ, ಅವ್ನು ಬಂದು ಫೋನ್ ಮಾಡ್ತೀನಿ ಅಂತ ಹೇಳೋನು.
ಸಿ ಅಂದ್ರೆ ಮಾದಿಗ ಸಮುದಾಯ, ವಲಯ ಮತ್ತು ಮಾದಿಗ ಸಮುದಾಯ ಇವತ್ತೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾ ಇದ್ದಾರೆ.
ಹಾಂ ಅಣ್ಣ, ಹೋಗುತ್ತೆ. ನಾವಾಗ ಒಂದು ನಿಮಿಷ ಮಾಡ್ತೀನಿ.
ಎಲ್ಲ ಸವಲತ್ತುಗಳನ್ನು ಕಡಿಮೆ ಜನಸಂಖ್ಯೆ ಇದು ಕೂಡ ನ್ಯಾಯ ಎ ಜೆ ಸದಾಶಿವ ಆಯೋಗ ಏನಿದೆಯಲ್ಲ ಒಳ ಮೀಸಲಾತಿ ನಾಗಮೋಹನ್ ದಾಸ್ ವರದಿ ಕೊಟ್ಟಿದಾರಲ್ಲ, ಅದನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಬೇಕು. ಚರ್ಚೆಗಳು ಆಗ್ಬೇಕಾದ್ರೆ ಇವರು ರಿಸರ್ವೇಶನ್ ಅನ್ನ ಒಂದು ಕಡೆ ಇಟ್ಟುಬಿಟ್ಟು ಅಪಾಯಿಂಟ್ಮೆಂಟ್ಗಳನ್ನ ಮಾಡಕ್ ಶುರು ಮಾಡಿದ್ರು. ಮೂವ ಈ ಇದರಲ್ಲಿ ಮೂವತ್ತೇಳು ಸಾವಿರ ಹುದ್ದೆಗಳು ಅಂತೇಳಿ ಈ ವರದಿಯಲ್ಲಿ ಸೇರಿಸ್ಕೊಡ್ತಾ ಇದ್ದೇವೆ. ಆ ಹುದ್ದೆಗಳನ್ನು ನೀವೇನ್ ನೇಮಕಾತಿ ಮಾಡ್ತಾ ಇದ್ದೀರ? ಒಂದು ಒಂದು ಎರಡು ಸಾ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ತೀರ್ಪನ್ನು ಕೊಟ್ಟಿದೆ. ಒಂದು ಮಾನ್ಯ ಘನತವೆತ್ತ ಸರ್ಕಾರ ಎಲ್ಲದನ್ನು ಕೂಡ ಕುರ್ಚಿ ಕೆಳಗೆ ಹಾಕ್ಕೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಇವತ್ತು ಅವ್ರಿಗೆ ಹೋರಾಟಗಳನ್ನು ಮಾಡಿ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕು ಸಿದ್ದರಾಮಯ್ಯನವರು ಅಂತ ಇವತ್ತೇ ನಾವು ಹೇಳ್ತಾ ಇದ್ದೇವೆ. ಎರಡನೇದಾಗಿ ನಾಗವಲ್ಲಿ ಇದು ಒಂದು ನಾಗಮೋಹನ್ ದಾಸ್ ಸಮಿತಿ ಇದನ್ನು ಮಾಡಿ ಎ ಜೆ ಸದಾಶಿವ ಆಯೋಗ ಇದನ್ನ ಓದಿಬಿಟ್ಟು ಏನು ಮಾಡಿದ್ದಾರೆ, ಇದನ್ನ ಮಾಡಿಬಿಟ್ಟು ಇವತ್ತೇ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇದರಲ್ಲಿ ವರ್ಗೀಕರಣ ಮಾಡಿ ಎ ಬಿ ಸಿ ಎಂಟು ವಲಯ ಕಮ್ಯುನಿಟಿ ಅದಕ್ಕೆ ಸಂಬಂಧಪಟ್ಟ ಉಪಜಾತಿಗಳು ಐದು ಪರ್ಸೆಂಟು, ಆಮೇಲೆ ಕೊರ್ಮ, ಕೊರ್ಚ, ಲಂಬಾಣಿ, ಬೋವಿ ಆ ಆ ಜಾತಿಗಳಿಗೆ ಒಂದು ಪರ್ಸೆಂಟ್ ಅನ್ನ, ಯಾಕೆ ಜನಸಂಖ್ಯೆ ಆಧಾರದ ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜನಸಂಖ್ಯೆಗಳ ಆಧಾರದ ಮೇಲೆ.
ಅಲ್ಲ ಅಣ್ಣ, ಮಾಡಿನಿ ಇವತ್ತು ಮಾಡ್ತೀನಿ ಅಂತ ಹೇಳೋಣ ನಾನು. ಆ ಫೀಲ್ಡ್ ಆಫೀಸರ್ ಏನೋ ಹೋಗಿದೆ, ಅವ್ನು ಬಂದು ಫೋನ್ ಮಾಡ್ತೀನಿ ಅಂತ ಹೇಳೋರೆ.
ಸಿ ಅಂದ್ರೆ ಮಾದಿಗ ಸಮುದಾಯ, ವಲಯ ಮತ್ತು ಮಾದಿಗ ಸಮುದಾಯ ಇವತ್ತೆ.
ಹಾಂ ಅಣ್ಣ, ಹೋಗಿ.
ಓಕೆ, ಒಳ ಮಾತ್ ಒಳ ಮೀಸಲಾತಿ ವಿಚಾರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಮೀಸಲ ಒಳ ಮೀಸಲಾತಿ ಜಾರಿಗಾಗಿ ಚಳುವಳಿ ನಡೀತಾ ಇದೆ. ಬಹುಶಃ ಭಾರತ ದೇಶದ ಇಡೀ ರಾಷ್ಟ್ರದಲ್ಲಿ ಯಾವುದೇ ಒಂದು ಚಳುವಳಿ ಇಷ್ಟು ಸುದೀರ್ಘವಾಗಿ ಒಂದು ವಿಷಯವನ್ನು ಇಟ್ಟುಕೊಂಡು ಚಳುವಳಿ ಮಾಡಿದಂಥ ಉದಾಹರಣೆಗಳಿಲ್ಲ. ಆದರೆ ಒಳ ಮೀಸಲಾತಿಗಾಗಿ, ವರ್ಗೀಕರಣಕ್ಕಾಗಿ, ಸದಾಶಿವ ಆಯೋಗದ ಜಾರಿ ವರದಿಯನ್ನು ಜಾರಿ ಮಾಡಲಿಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮಾದಿಗ ದಂಡೋರ, ದಲಿತ ಸಮುದಾಯಗಳು, ಅದರಲ್ಲೂ ಮಾದಿಗ ಸಮುದಾಯಗಳು ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ನಡೆಸ್ತಾ ಇದ್ದಾವೆ. ಆದರೆ ಸುಪ್ರೀಂ ಕೋರ್ಟ್ ಕೂಡ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತೀರ್ಪನ್ನು ಕೂಡ ನೀಡಿದೆ. ಸ್ಪಷ್ಟವಾಗಿ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಜಾರಿಗೆ ತರಲಿಕ್ಕೆ ಅಧಿಕಾರ ನೀಡಲಾಗಿದೆ, ಅದನ್ನು ರಾಜ್ಯ ಸರ್ಕಾರಗಳು ಜಾರಿಗೆ ತರ್ಬೋದು ಅಂತಲೂ ಕೂಡ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾಗಿ ಹೇಳಿದೆ. ಆದರೂ ಕೂಡ ರಾಜ್ಯ ಸರ್ಕಾರಗಳು ಯಾಕೆ ಮೀನಮೇಷ ಎಣಿಸ್ತವೆ ಅಂತ ಗೊತ್ತಾಗ್ತಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲೇ ಸದಾಶಿವ ಆಯೋಗದ ವರದಿಯನ್ನು, ಹಂಗಾಗಿ ಅಂಬೇಡ್ಕರ್ ಅವರು ಹೇಳಿದ್ದು.
ಇರ್ತಕ್ಕಂಥವ್ರು ಇರಬಹುದು, ಇವೆಲ್ಲವನ್ನು ಕೂಡ ಕ್ರೋಢೀಕರಿಸಿ ಎರಡು ಸಾವಿರದ ಹನ್ನೆರಡರಲ್ಲಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟರು. ಇದಕ್ಕೆ ಸರ್ಕಾರ ಖರ್ಚು ಮಾಡಿರೋದು ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ಹಣವನ್ನು ಅವರು ಖರ್ಚು ಮಾಡಿದ್ದಾರೆ. ಸೊ ಈ ನಡುವೆ ಏನಾಯಿತು, ಮೀಸಲಾತಿ ಜಾಸ್ತಿ ಮಾಡಬೇಕು ಅಂತಕ್ಕಂಥ ಕೂಗು ಕರ್ನಾಟಕದ ಒಳಗಡೆ ಎದ್ದಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರನ್ನ ಸರ್ಕಾರ ನೇಮಕ ಮಾಡುತ್ತೆ. ನಾಗಮೋಹನ್ ದಾಸ್ರವರು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡ್ತಾರೆ. ಪರಿಶಿಷ್ಟ ಜಾತಿಗಳಿಗೆ ಎರಡು ಪರ್ಸೆಂಟ್ ಮೀಸಲಾತಿಯನ್ನು ಹಂಚಬೇಕು, ಮತ್ತು ಮೂರು ಪರ್ಸೆಂಟ್ ಇರ್ತಕ್ಕಂತಹ ಪರಿಶಿಷ್ಟ ಪಂಗಡಗಳಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಹಂಚಬೇಕು ಅಂತಕ್ಕಂಥ ಒಂದು ವರದಿಯನ್ನು ಸರ್ಕಾರ ಕೊಡುತ್ತೆ. ಆದರೆ ಬಿ ಜೆ ಪಿ ನೇತೃತ್ವದ ಈ ಮಾಧುಸ್ವಾಮಿ ನೇತೃತ್ವದ ಒಂದು ಉಪಸಮಿತಿಯನ್ನು, ಸಚಿವ ಸಂಪುಟದ ಉಪಸಮಿತಿಯನ್ನು ಏನು ಮಾಡಿದರು ಅವರು, ತರಾತುರಿನಲ್ಲಿ ಎರಡು ಪರ್ಸೆಂಟ್ ಮೀಸಲಾತಿ ಒಳಗಡೆ ಎ ಬಿ ಸಿ ಡಿ ಕೆಟಗರಿಯ ಎಲ್ಲ ಸಮುದಾಯಗಳಿಗೆ ಮೀಸಲಾತಿಯನ್ನು ಸಮನಾಗಿ ಹಂಚದೇನೆ ಬಿ ಕೆಟಗರಿಗೆ ಪಾಯಿಂಟ್ ಫೈವ್ ಮತ್ತು ತ್ರೀ ಕೆಟಗರಿಗೆ ಒಂದೂವರೆ ಪರ್ಸೆಂಟನ್ನು ಕೊಟ್ಟು ಉಳಿದಿರ್ತಕ್ಕಂಥ ಎ ಕೆಟಗರಿಗೆ ಮತ್ತು ಡಿ ಕೆಟಗರಿಗೆ ಅನ್ಯಾಯ ಮಾಡ್ತು.